ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಕಳೆದ 4-5 ದಿನಗಳಿಂದ ಸುರಿತಿರ್ತಕ್ಕಂಥ ಮಳೆ ಮಲೆನಾಡು ಭಾಗದ ಗ್ರಾಮಾಂತರದಲ್ಲಿ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಜನರ ಬದುಕನ್ನು ಸಂಕಷ್ಟಕ್ಕೆ ದೂಡಿದೆ. ಕಾರಣ ಏನು ಅಂತ ಹೇಳಿದ್ರೆ, ನಿರಂತರವಾಗಿ ಮಳೆ ಬರ್ತಾ ಇದೆ. ಮಳೆ ಗಾಳಿಯಿಂದಾಗಿ ಹಲವಾರು ಕಡೆ ವಿದ್ಯುತ್ ಕಂಬಗಳ ಮೇಲೆ ಮರ ಬಿದ್ದಿದೆ. ನಾವೀಗ ಇರ್ತಕ್ಕಂಥದ್ದು ಹಾಸನ ಜಿಲ್ಲೆ ಗಡಿ ಭಾಗ, ಅಂದರೆ ಸಕಲೇಶಪುರ ತಾಲೂಕಿನ ಬಿಸ್ಲೆ ಅಂತಕ್ಕಂಥ ಗ್ರಾಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಒಂದು ಮರ ವಿದ್ಯುತ್ ಲೈನ್ ಮೇಲೆ ಬಿದ್ದು ಕಂಪ್ಲೀಟ್ ಆಗಿ ವಿದ್ಯುತ್ ತಂತಿಗಳೆಲ್ಲವೂ ಕೂಡ ತುಂಡಾಗಿ ಹೋಗಿದ್ದಾವೆ. ಇದನ್ನು ರಿಪೇರಿ ಮಾಡ್ಲಿಕ್ಕೆ ಈಗ ಬಂದರೂ ಕೂಡ ಕನಿಷ್ಠ ಒಂದು ವಾರ ಬೇಕು. ಇದು ಕೇವಲ ಇದು ಒಂದು ಸ್ಥಳ ಅಲ್ಲ, ಇದೇ ರಸ್ತೆಯಲ್ಲಿ ಇದು ಸುಬ್ರಹ್ಮಣ್ಯಕ್ಕೆ ತೆರಳತಕ್ಕಂಥ ರಾಜ್ಯ ಹೆದ್ದಾರಿ ಇದು. ಈ ಮಾರ್ಗದಲ್ಲಿ ಹತ್ತಾರು ಕಡೆ ಏನು ವಿದ್ಯುತ್ ಕಂಬಗಳು ಮುರಿದು ಬಿದ್ದಿದ್ದಾವೆ, ವಿದ್ಯುತ್ ಲೈನ್ ಮೇಲೆ ಮರಗಳು ಮುರಿದು ಬಿದ್ದಿದ್ದಾವೆ. ಸೊ ಅದೆಲ್ಲವನ್ನು ಕೂಡ ಏಕಕಾಲದಲ್ಲಿ ದುರಸ್ತಿ ಮಾಡಲಿಕ್ಕೆ ವಿದ್ಯುತ್ ಇಲಾಖೆಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಭಾಗದಲ್ಲಿ ಸುಮಾರು 8 ದಿನಗಳಿಂದ ಜನರಿಗೆ ಕರೆಂಟ್ನ ಸೌಲಭ್ಯ ಇಲ್ಲ. ನಾವು ಈಗೇನು ಸುತ್ತಮುತ್ತ ಇದು ಬಿಸ್ಲೆ, ಹಡ್ಲು ಮನೆ ಮತ್ತು ಇದು ಸುತ್ತಮುತ್ತ ಸುಮಾರು 4-5 ಹಳ್ಳಿಗಳಿದ್ದಾವೆ, ನೂರಾರು ಕುಟುಂಬಗಳು ವಾಸ ಮಾಡ್ತಾರೆ.
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ? ಹೇಗೆ? Boss Wallah.
Boss Wallah. Be the boss.
ಇಲ್ಲಿ ಮಳೆ ಹೆಚ್ಚಾದ್ರಿಂದ ಇದು ಈ ವರ್ಷ ಮಾತ್ರ ಅಲ್ಲ, ಪ್ರತಿ ವರ್ಷ ಕೂಡ ಮಳೆಗಾಲದಲ್ಲಿ ತಿಂಗಳಾನುಗಟ್ಟಲೆಗಳ ಕಾಲ ಈ ಒಂದು ಗ್ರಾಮಸ್ಥರಿಗೆ ಕರೆಂಟ್ ಇರೋದಿಲ್ಲ. ಅವರಿಗೆ ಕರೆಂಟ್ ಇಲ್ದಿರೋ ಕಾರಣದಿಂದಾಗಿ ಕುಡಿಯೋ ನೀರಿಗೂ ಕೂಡ ಕಷ್ಟ ಆಗುತ್ತೆ, ದಿನನಿತ್ಯ ಜೀವನ ಮಾಡ್ತಕ್ಕಂಥದ್ದು ಕೂಡ ಕಷ್ಟ ಆಗುತ್ತೆ. ಈ ಮಳೆಗಾಲದಲ್ಲಿ ಸಾಕಷ್ಟು ಒಂದು ರೀತಿ ಸಂಕಷ್ಟದ ಜೀವನವನ್ನ ಎದುರಿಸಬೇಕಾಗುತ್ತೆ ಜನರು. ಇಲ್ಲಿ ವಾಹನ ಸಂಚಾರವೆಲ್ಲವೂ ಕೂಡ ಇರ್ತದೆ, ಆದರೆ ಕರೆಂಟ್ ಇರೋದಿಲ್ಲ, ಮತ್ತೆ ಮಳೆಯಿಂದಾಗಿ ಸಾಕಷ್ಟು ತೊಂದರೆ ಆಗುತ್ತೆ. ಈ ಬಾರಿ ಅಂತೂ ಮುಂಗಾರು ಮಳೆ ಅಂದರೆ ಅವಧಿಗೆ ಮುನ್ನವೇ ಆರಂಭ ಆಗಿದೆ. ಸೊ ಅದ್ರ ಮತ್ತೆ ಜೊತೆಗೆ ಭಾರೀ ಗಾಳಿ ಜೊತೆಗೆ ಮಳೆ ಬರ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜನರು ಒಂದು ರೀತಿ ಸಂಕಷ್ಟಕ್ಕೆ ಸಿಲುಕಿ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಎಷ್ಟು ದಿನಗಳಿಂದ ಕರೆಂಟ್ ಇಲ್ಲ, ಏನೆಲ್ಲ ತೊಂದರೆ ಅನುಭವಿಸ್ತಾರೆ ಅಂತೇಳಿ ಮಾತಾಡಲಿಕ್ಕೆ ಸ್ಥಳೀಯ ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ಅಮ್ಮ ಹೇಳಿ, ಎಷ್ಟು ದಿನಗಳಿಂದ ಮಳೆ ಬರ್ತಾ ಇದೆ, ಏನೆಲ್ಲ ತೊಂದರೆ ಆಗುತ್ತೆ ಮಳೆಗಾಲದಲ್ಲಿ ನಿಮಗೆ?
ಮಳೆ ಈ ಸಾಧಾರಣ ಒಂದು ವಾರದಿಂದ ಮಳೆ ತುಂಬ ಬರ್ತೈತೆ. ಆದರೂ ತುಂಬ ಗಾಳಿ ಮಳೆ ಎಲ್ಲನೂ ಇದೆ. ನಮ್ಮೂರಲ್ಲಿ ಕರೆಂಟ್ ಇಲ್ದಲೆ ಒಂದು ವಾರ ಆಯಿತು. ಆದರೂ ಅದರಲ್ಲಿ ಮಧ್ಯದಲ್ಲೆಲ್ಲ ಮರಗಳ ಗಿಡಗಳೆಲ್ಲ ಸುರಿತಾ ಇದ್ದಾವೆ. ಕೆಲವ್ರ ಮನೆ ಕೋಣು ಹಂಚು ಸೀಟು ಎಲ್ಲ ಹೋಗ್ತಾ ಇದೆ. ನಮಗೆ ತುಂಬ ಕಷ್ಟ ಆಗ್ತಿದೆ. ಈಗೊಂದು ತಿಂಗಳ ಆಚೆಯಲ್ಲಿ ಕುಡಿಲಿಕ್ಕೆ ನೀರಿಗೆ ಸನೇ ತೊಂದರೆ ಆಗಿತ್ತು. ಇವಾಗ ಮಳೆಯಿಂದ ಸ್ವಲ್ಪ ನೀರು ಬಾವಿಗೆಲ್ಲ ಬರ್ತೈತೆ. ಆದರೂ ನಾವು ತುಂಬ ಕಷ್ಟದಲ್ಲಿ ಇಲ್ಲಿ ಕಾಲ ಮಾಡ್ತಾ ಇದ್ದೇವೆ.
ಈಗ ವಿದ್ಯುತ್ ಈ ಕರೆಂಟ್ ಲೈನ್ ಮೇಲೆ ಸುಮಾರು ಕಡೆ ಮರಗಳೇ ಮುರ್ಕೊಂಡು ಬಿದ್ದುಬಿಟ್ಟಿದೆ, ಲೈನ್ ಎಲ್ಲ ತುಂಡಾಗಿ ಹೋಗಿದೆ, ಈ ಕರೆಂಟ್ ಇರಲ್ಲ ನಿಮಗೆ.
ಹಾಂ, ತುಂಡಾಗೋಗಿದೆ. ಪಾಪ ಅವ್ರದ್ದು ತೊಂದರೆ ಇಲ್ಲ. ಅವ್ರು ನೆನ್ನೆನೂ ಬಂದು ಸರ್ ಇದೆಲ್ಲ ಕಟ್ ಮಾಡಿ ಹೋಗಿದ್ದಾರೆ ಕರೆಂಟ್ನವ್ರು. ಅವರು ಬರ್ತಾ ಇರ್ತಾರೆ, ಲೈನ್ ಮ್ಯಾನ್ಗಳು ನಮ್ಮೂರ್ ಕಡೆ ಬಂದು ತುಂಬ ಚೆನ್ನಾಗಿ ನೋಡ್ತಾ ಇರ್ತಾರೆ. ಆದರೂ ಅವ್ರು ಏನು ಮಾಡ್ತಾರೆ, ಪ್ರಯತ್ನ ಪಟ್ಟು ನೋಡಿದ್ರು ಆಗಲಿಲ್ಲ. ನಮ್ಮ ಮನೆ ಮುಂದೆ ಒಂದು ಟ್ರಾನ್ಸ್ಫರ್ ಕಂಬ ಇದೆ, ಅದು ಇವತ್ತು ನಾಳೆ ಬೀಳಕ್ಕಾಗಿದೆ ಸರ್. ನಮಗೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಮನೆ ಪಕ್ಕದಲ್ಲಿ ಕರೆಂಟ್ ಕಂಬ ಹಾಕ್ಸ್ಕೊಂಡಿದ್ವಿ, ಅದು ಸಹ ಮಾಲಿದೆ.
ಇದೇ ರೀತಿ ಮಳೆ ಆದರೆ ವಾರದಲ್ಲಿ ಅದು ಬೀಳುತ್ತೆ, ನಮಗೆಲ್ಲ ತುಂಬ ಕಷ್ಟ ಆಗುತ್ತೆ. ಏನು ಮಾಡೋದು ಸರು, ಎಲ್ಲ ನಮಗೆ ಸರ್ಕಾರದಿಂದ ಸೌಲಭ್ಯಗಳ ಕೊಡಬೇಕು, ನಾವು ಕೇಳ್ಕೊಳ್ತಾ ಇದ್ದೀವಿ.
ಈಗ ನೀವೊಂದು ಮೊಬೈಲ್ ಚಾರ್ಜ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಕುಡಿಯೋ ನೀರಿಗೆ ಮೋಟ್ರ್ ಆನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಇದೆಲ್ಲ ಬಹಳ ಕಷ್ಟ ಅಲ್ವಾ?
ಅಯ್ಯೋ ತುಂಬ ಕಷ್ಟ ಸರ್. ಹೌದು ಸರ್, ಎಲ್ಲ ತುಂಬ ಕಷ್ಟ ಆಗ್ತೈತೆ ಸರ್ ಹೇಳೋದೇನು. ಹೌದು, ಈಗ ಮೊಬೈಲಿಗೆ ಚಾರ್ಜ್ ಬೇಕು ಅಂದರೆ ಕೂಡ್ರಸ್ತೆ ಹೋಗಿ ಚಾರ್ಜ್ ಮಾಡ್ಕೆ ಬರ್ತಾರೆ. ಮತ್ತು ನಾವು ಭತ್ತ ಮಿಲ್ ಮಾಡಿಸ್ಬೇಕು, ಹಸಿಟ್ಟು ಮಾಡಿಸ್ಬೇಕು, ಇದನ್ನೆಲ್ಲ ಮಾಡ್ಸೋಕ್ಕೆ ನಮಗೆ ತುಂಬ ಕಷ್ಟ ಆಗ್ತೈತೆ. ಕೂಡ್ರಸ್ತೆ ಅಂತ ಸರ್ಕಲ್ ಇದೆ, ಇಲ್ಲಾಂದರೆ ಸಕಲೇಶ್ಪುರ ಹೋಗಬೇಕು, ತುಂಬ ಕಷ್ಟ ಆಗುತ್ತೆ. ಇದು ಬಿಸಿಲೆ ಗ್ರಾಮ, ಬಿಸಿಲೆ ಗ್ರಾಮದವ್ರಿಗೆ ಎಲ್ಲ ಕಡೆಗುಂತ ಮಳೆ ಜಾಸ್ತಿ, ತುಂಬ ಗಾಳಿ ಮಳೆ ಇದೆ, ಮನೆಗಳಿಗೆಲ್ಲ ತುಂಬ ತೊಂದರೆನೂ ಆಗುತ್ತೆ.
ಇದು ಇಲ್ಲಿ ಜನರು ಅನುಭವಿಸ್ತಕ್ಕಂಥ ಸಂಕಷ್ಟ. ಅಂದ್ರೆ ಮಳೆಗಾಲದ 15 ದಿನ ಇರ್ಬೋದು, 20 ದಿನ ಇರ್ಬೋದು, ಅದು ಒಂದು ತಿಂಗಳಾಗ್ಬೋದು. ಅವಾಗೆಲ್ಲ ಕೂಡ ಪರಿಸ್ಥಿತಿ ಒಂದು ರೀತಿ ಚಿಂತಾಜನಕ ಆಗುತ್ತೆ. ಒಂದು ಮೊಬೈಲ್ ಚಾರ್ಜ್ ಮಾಡಬೇಕು ಅಂದ್ರೂ ಕೂಡ ಇಲ್ಲಿಂದ 10 ಕಿಲೋಮೀಟರ್ 15 ಕಿಲೋಮೀಟರ್ ಮುಂದೆ ಹೋಗಬೇಕು. ಅಂದ್ರೆ ಅಷ್ಟೊಂದು ಸಂಕಷ್ಟದ ಪರಿಸ್ಥಿತಿ ಇದೆ. ಈ ವರ್ಷ ಅಂತೂ ಇಂಥ ಒಂದು ಸಂಕಷ್ಟ ಅವಧಿಗೂ ಮುನ್ನವೇ ಬಂದಿದೆ. ಇಂಥ ಕಡೆಗಳಿಗೆ ಸರ್ಕಾರ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಟ್ಟು ಜನರ ಸಮಸ್ಯೆಯನ್ನು ದೂರ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.